ಎಲ್ಲರಿಗೂ ನಮಸ್ಕಾರ. ಪಿತೃಗಳ ಋಣ ತೀರಿಸಲು ಎಂದಿಗೂ ಸಾಧ್ಯವಿಲ್ಲ. ಆದರೆ ಅಗಲಿದ ಪಿತೃಗಳನ್ನು ಸ್ಮರಿಸಿ ತೈಲತರ್ಪಣ, ಜಲತರ್ಪಣ ಹಾಗೂ ಪಿಂಡದಾನವನ್ನು ನೀಡಿ ಕೃತಜ್ಞತೆ ಸೂಚಿಸಲು ಅಮಾವಾಸ್ಯೆಯ ತಿಥಿ ಅತ್ಯಂತ ಪ್ರಶಸ್ತವಾದ ಸಮಯ. ಅಮಾವಾಸ್ಯೆಯು ತನ್ನದೇ ಆದ ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಮಹತ್ವವನ್ನು ಹೊಂದಿದೆ. ಚಂದ್ರನು ಆಕಾಶದಲ್ಲಿ ಗೋಚರಿಸಿದ ದಿನವನ್ನೇ ಅಮಾವಾಸ್ಯೆ ಎಂದು ಕರೆಯುತ್ತಾರೆ. ಪ್ರತಿ ತಿಂಗಳು ಅಮಾವಾಸ್ಯೆ ಬರುತ್ತದೆ. ಅದರಲ್ಲೂ ಮಾರ್ಗಶಿರ ಮಾಸದ ಕೃಷ್ಣ ಪಕ್ಷದಲ್ಲಿ ಬರುವ ಅಮಾವಾಸ್ಯೆಯು ವಿಶೇಷವಾಗಿ ಪಿತೃಗಳ ಅಥವಾ ಪೂರ್ವಜರನ್ನು ಪೂಜಿಸುವ ಪ್ರಮುಖ ದಿನ. ಈ ಅಮಾವಾಸ್ಯೆಯನ್ನು ಎಳ್ಳು ಅಮಾವಾಸ್ಯೆ, ಪುಷ್ಯ ಅಮಾವಾಸ್ಯೆ ಎಂದು ಕರೆಯುತ್ತಾರೆ. ವೇದಗಳಲ್ಲಿ ಉಲ್ಲೇಖಿಸಿರುವಂತೆ ಎಳ್ಳುಗೆ ವಿಶೇಷ ಮಹತ್ವವಿದೆ. ಅಂದರೆ ಎಳ್ಳಿನಲ್ಲಿ ಹಲವು ಪಾಪಗಳನ್ನು ಪರಿಹಾರ ಮಾಡುವ ಶಕ್ತಿ ಇದೆಯಂತೆ. ಎಳ್ಳಿನ ತರ್ಪಣ ಕೊಟ್ಟಾಗ ತರ್ಪಣದಿಂದ ಬಿದ್ದಂತಹ ಎಳ್ಳಿನ ಒಂದು ಹನಿಯ ನೀರು ಕೂಡ ಏಳೇಳು ಜನ್ಮಕ್ಕೆ ಸಾಕಾಗುವಷ್ಟು ಆತ್ಮಗಳಿಗೆ ಸಂತೃಪ್ತಿ ನೀಡಿ ನಮ್ಮ ಪಾಪಗಳು ಕೂಡ ನಿವಾರಣೆ ಆಗುತ್ತದೆ. ಹಾಗಾಗಿ ಪಿತೃಗಳ ಅಥವಾ ಪೂರ್ವಜರ ಕಾರ್ಯಗಳಿಗೆ ಅತಿ ಹೆಚ್ಚು ಎಳ್ಳನ್ನು ಉಪಯೋಗಿಸುತ್ತಾರೆ. ಸಾಮಾನ್ಯವಾಗಿ ಅಮಾವಾಸ್ಯೆ ದಿನದಂದು ಸ್ನಾನವನ್ನು ಮಾಡಿ ಪಿತೃಗಳ ಹೆಸರಲ್ಲಿ ದಾನ ಕೊಡುವುದು, ಪಿತೃತರ್ಪಣ ಕೊಡುವುದು ಹಾಗೂ ಪಿಂಡದಾನ ಮಾಡುವುದು ನಮ್ಮ ಸಂಪ್ರದಾಯದಲ್ಲಿ. ಇದರಿಂದ ನಾವು ಪಿತೃದೋಷದಿಂದ ಮುಕ್ತರಾಗುತ್ತೇವೆ ಎಂದು ಪುರಾಣಗಳಲ್ಲಿ ಇದೆ. ಅಮಾವಾಸ್ಯೆಯಲ್ಲಿ ಪಿತೃಗಳ ಸಾನ್ನಿಧ್ಯ ಇರುವುದರಿಂದ ಇಂತಹ ಸಮಯದಲ್ಲಿ ತರ್ಪಣವನ್ನು ಕೊಡುವುದು ಅತ್ಯಂತ ಶ್ರೇಷ್ಠ. ಇದರ ಜೊತೆಯಲ್ಲಿ ಪಿತೃದೋಷಗಳು ನಿವಾರಣೆ ಆಗುತ್ತದೆ. ಎಳ್ಳು ಅಮಾವಾಸ್ಯೆಯ ದಿನ ಅಮಾವಾಸ್ಯೆಯ ಆಚಾರ ವಿಚಾರಗಳನ್ನು ಎಳ್ಳುನಿಂದಲೇ ಪೂರೈಸುವುದಕ್ಕಾಗಿ ಇದಕ್ಕೆ ಎಳ್ಳು ಅಮಾವಾಸ್ಯೆ ಎಂದು ಕರೆಯುತ್ತಾರೆ. ಹಾಗಾಗಿ ಎಳ್ಳಿನಿಂದ ತರ್ಪಣ ಕೊಡುವುದು ಶ್ರೇಷ್ಠ. ಸಾಮಾನ್ಯವಾಗಿ ಯಾವಾಗಲೂ ಸ್ನಾನ ಮಾಡಿ ತರ್ಪಣ ಕೊಡುತ್ತೇವೆ. ಆದರೆ ಈ ದಿನ ಸ್ನಾನ ಮಾಡುವ ನೀರಿಗೆ ಸ್ವಲ್ಪ ಕಪ್ಪು ಎಳ್ಳನ್ನು ಸೇರಿಸಿ ಸ್ನಾನ ಮಾಡಬೇಕು. ನಂತರ ಪಿತೃತರ್ಪಣವನ್ನು ಕೊಡಬೇಕು. ಇದರಿಂದ ಎಲ್ಲ ರೀತಿಯ ಇಷ್ಟಾರ್ಥಗಳು ಈಡೇರಿ ವ್ಯಕ್ತಿಯು ಮುಕ್ತಿಯನ್ನು ಪಡೆಯುತ್ತಾನೆ. ಈ ಸಮಯದಲ್ಲಿ ಯಾರು ಪಿತೃತರ್ಪಣ, ಶ್ರಾದ್ದ ಮತ್ತು ದಾನವನ್ನು ಮಾಡುತ್ತಾರೋ ಅವರಿಗೆ ಲಕ್ಷ ಯಜ್ಞ ಯಾಗಾದಿಗಳನ್ನು ಮಾಡುವುದರಿಂದ ಸಿಗುವ ಫಲಕ್ಕೆ ಸಮನಾದ ಫಲ ಸಿಗುತ್ತದೆ.
ಈ ದಿನ ಮಾಡುವ ದಾನಕ್ಕೆ ವಿಶೇಷ ಮಹತ್ವವಿದೆ. ಹಾಗಾಗಿ ನಿಮ್ಮ ಶಕ್ತಿಗೆ ಅನುಸಾರವಾಗಿ ಕಪ್ಪು ಎಳ್ಳು, ಎಳ್ಳಿನ ಎಣ್ಣೆ ಅಥವಾ ಎಳ್ಳುನಿಂದ ತಯಾರಿಸಿದ ಆಹಾರಗಳನ್ನು ದಾನ ಮಾಡಿ. ವಿಷ್ಣು ವಾಸವಿರುವ ಅರಳಿ ಮರಕ್ಕೆ ಮರೆಯದೆ ಸಕ್ಕರೆ ಅಥವಾ ಬೆಲ್ಲ ಬೆರೆಸಿದ ಜಲವನ್ನು ಅರ್ಪಿಸಿ ಪ್ರದಕ್ಷಿಣೆ ಹಾಕುವುದರಿಂದ ದೈವಬಲ ಪ್ರಾಪ್ತಿಯಾಗುತ್ತದೆ. ಸಾಧ್ಯವಾದರೆ ಅರಳಿ ಮರಕ್ಕೆ ಎಳ್ಳಿನ ಎಣ್ಣೆಯ ದೀಪವನ್ನು ಬೆಳಗಿ ವಿಷ್ಣು ಅನುಗ್ರಹದಿಂದ ಉತ್ತಮ ಆರೋಗ್ಯ, ಆರ್ಥಿಕ ಲಾಭಗಳು ಪ್ರಾಪ್ತಿಯಾಗುತ್ತವೆ. ಮೇಲೆ ಹೇಳಿರುವ ಪರಿಹಾರಗಳನ್ನು ಮಾಡಲು ಸಾಧ್ಯವಿಲ್ಲವೆಂದಾದರೆ ಈ ದಿನ ಸ್ನಾನದ ನೀರಿಗೆ ಎಳ್ಳನ್ನು ಸೇರಿಸಿ ಸ್ನಾನ ಮಾಡಿ. ನಂತರ ದೇವರಿಗೆ ತುಪ್ಪದ ದೀಪ ಅಥವಾ ಎಳ್ಳಿನ ಎಣ್ಣೆಯ ದೀಪವನ್ನು ಹಚ್ಚಿ ಪ್ರಾರ್ಥಿಸಿದರೂ ಪಿತೃಗಳ ಆತ್ಮಕ್ಕೆ ಶಾಂತಿ ಸಿಗುತ್ತದೆ. ಪಿತೃಗಳು ಸಂತೃಪ್ತರಾದರೆ ಮನೆಯಲ್ಲಿ ಸುಖ, ಸಂತೋಷ, ನೆಮ್ಮದಿಯ ಜೊತೆ ಕುಟುಂಬದ ಏಳಿಗೆ ಆಗುತ್ತದೆ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಇರುವ ಮಾಹಿತಿ ನಿಮಗೆ ಇಷ್ಟವಾದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.